Shri SharadaDevi Jeevana Ganga, ತಾಯಿಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ತಾವು ರಸಗುಲ್ಲ ತಿನ್ನುವುದಕ್ಕೆ ಬಂದವರಲ್ಲ, ಅಜ್ಞಾನವಶರಾಗಿ ಅವನತಿ ಹೊಂದುತ್ತಿರುವ ಜನರನ್ನು ಮೇಲೆತ್ತುವುದಕ್ಕಾಗಿ ಬಂದವರು ಎಂಬ ಅರಿವು ಕಳಕಳಿ ಶ್ರೀಮಾತೆಯವರಲ್ಲಿ ಸದಾ ಜಾಗೃತವಾಗಿತ್ತು. ಆದ್ದರಿಂದ ತಮ್ಮ ಅನುಕೂಲ ಅನನುಕೂಲ, ಆರೋಗ್ಯ ಅನಾರೋಗ್ಯ ಯಾವುದನ್ನೂ ಲೆಕ್ಕಿಸದೆ ತಮ್ಮ ಕಾರ್ಯದಲ್ಲಿ ನಿರತರಾಗಿರುತ್ತಿದ್ದರು. ಒಮ್ಮೆ ಅವರು ಮಲೇರಿಯಾಕ್ಕೆ ಗುರಿಯಾಗಿ ತುಂಬಾ ಸೊರಗಿ ಹೋಗಿದ್ದರು. ಆದ್ದರಿಂದ ಸ್ವಾಮಿ ಶಾರದಾನಂದರು ಮಂತ್ರದೀಕ್ಷೆ ಬೇಕೆಂದು ಬಂದವರಾರನ್ನೂ ಅವರ ಬಳಿಗೆ ಬಿಡುತ್ತಿರಲಿಲ್ಲ. ಈಗ ಆಗುವುದಿಲ್ಲ, ಕೆಲವು ದಿನ ಬಿಟ್ಟುಕೊಂಡು ಬನ್ನಿ ಎಂದು ತಾವೇ ಹೇಳಿ ಕಳಿಸಿಬಿಡುತ್ತಿದ್ದರು. ಅಲ್ಲದೆ ಹಾಗೆಯೇ ಮಾಡುವಂತೆ ಇತರ ಸಾಧುಗಳಿಗೂ ಹೇಳಿದ್ದರು. ಒಂದು ದಿನ ಶ್ರೀ ಮಾತೆಯವರಿಂದ ಮಂತ್ರದೀಕ್ಷೆ ಬಯಸಿ ಬರಿಸಾಲ್ ಎಂಬ ಊರಿನಿಂದ ಒಬ್ಬ ಅಪರಿಚಿತ ಬಂದ. ಬಾಗಿಲಲ್ಲಿದ್ದ ಸ್ವಾಮಿ ಪರಮೇಶ್ವರಾನಂದರು ಅವನನ್ನು ಒಳಗೆ ಬಿಡಲಿಲ್ಲ. ಅವನಿಗೆ ತುಂಬಾ ನಿರಾಸೆಯಾಯಿತು. ಆತ ಬಹಳ ಉತ್ಸಾಹ ಹೊತ್ತು ದೂರದಿಂದ ಬಂದಿದ್ದ. ಮತ್ತೆ ಮತ್ತೆ ಬರಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಆತ, ಹೋಗಲಿ ಮಹಾರಾಜ್, ದಯವಿಟ್ಟು ಶ್ರೀ ಮಾತೆಯವರಿಗೆ ಹೀಗೆ ಒಬ್ಬ ಬಂದಿದ್ದಾನೆ ಅಂತ ನನ್ನ ವಿಷಯವನ್ನು ತಿಳಿಸಿ. ಒಂದು ವೇಳೆ ಅವರೇ ಸಾಧ್ಯವಿಲ್ಲ ಎಂದು ಬಿಟ್ಟರೆ ಅದು ಬೇರೆ ವಿಷಯ. ಆದರೆ ನಾನು ಬಂದ ವಿಷಯ ಅವರಿಗೆ ಗೊತ್ತಾಗದೆಯೇ ಇದ್ದರೆ ಅವರ ಅಭಿಪ್ರಾಯ ಏನು ಎನ್ನುವುದು ನಮಗೆ ತಿಳಿಯುವುದು ಹೇಗೆ ಎಂದು ಅವರನ್ನು ಕಾಡಿದ. ಅದಕ್ಕೆ ಸ್ವಾಮಿ ಪರಮೇಶ್ವರಾನಂದರು, ನೋಡಿ, ಅವರ ದೇಹಾರೋಗ್ಯ ಚೆನ್ನಾಗಿಲ್ಲ ಅಂತ ತಿಳಿದು ತಿಳಿದು ಅವರನ್ನು ಕೇಳಬೇಕಾದ ಅವಶ್ಯಕತೆ ಏನಿದೆ? ಎಲ್ಲವನ್ನೂ ನಾವೇ ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕು ಎಂದು ಉತ್ತರಿಸಿದರು. ಇವರಿಬ್ಬರ ವಾದ ವಿವಾದವನ್ನು ಕೇಳಿಸಿಕೊಂಡ ಶ್ರೀಮಾತೆ ತಾವೇ ಹೊರಗೆ ಬಂದು, ಅವನನ್ನೇಕೆ ತಡೆಯುತ್ತಿದ್ದಿ ಎಂದು ಸ್ವಾಮಿಗಳನ್ನು ಕೇಳಿದರು. ಅದಕ್ಕೆ ಅವರು, ಹಾಗೆಂದು ಶರತ್ ಮಹಾರಾಜರು ಹೇಳಿದ್ದಾರೆ ಎಂದರು. ಆಗ ಶ್ರೀಮಾತೆ ದೃಢ ಸ್ವರದಿಂದ ನುಡಿದರು, ಶರತ್ ಹೇಳುವುದೇನಿದೆ, ನಾವು ಅದಕ್ಕಾಗಿಯೇ ಬಂದವರು, ನಾನವನಿಗೆ ದೀಕ್ಷೆ ಕೊಡುತ್ತೇನೆ ಎಂದರು. ಮರುದಿನವೇ ಆ ಭಕ್ತನಿಗೆ ಮಂತ್ರದೀಕ್ಷೆಯ ಅನುಗ್ರಹವಾಯಿತು. ಇಲ್ಲಿ ಶ್ರೀಮಾತೆಯವರು ತಮ್ಮ ಅವತಾರೋದ್ದೇಶವನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸುತ್ತಿದ್ದಾರೆ, ನಾವೆಲ್ಲ ಅದಕ್ಕಾಗಿಯೇ ಬಂದವರು ಎಂದು. ಸಾಮಾನ್ಯವಾಗಿ ದುರ್ಬಲ ಮನಸ್ಕರಾದ ಹತಾಶರಾದ ಎಷ್ಟೋ ಭಕ್ತರೂ ಕೂಡ ಶ್ರೀಮಾತೆಯವರ ಬಳಿಗೆ ಬಂದು ಹೊಸ ಉತ್ಸಾಹ ಧೈರ್ಯಗಳನ್ನು ಪಡೆದುಕೊಳ್ಳುತ್ತಿದ್ದರು. ಮನದಲ್ಲಿ ಭರವಸೆ ತುಂಬಿಕೊಂಡು ಹಿಂತಿರುಗುತ್ತಿದ್ದರು. ಒಮ್ಮೆ ಮಂತ್ರೋಪದೇಶ ಪಡೆದಿದ್ದ ಒಬ್ಬ ಭಕ್ತ ಎಷ್ಟು ಜಪ ಮಾಡುತ್ತಿದ್ದರೂ ತನಗೆ ಮನಃಶಾಂತಿ ಲಭಿಸಿಲ್ಲ ಎಂದು ಶ್ರೀಮಾತೆಯವರ ಬಳಿಗೆ ಬಂದು ದೂರಿದ. ಆಗ ಅವರು ಅವನಲ್ಲಿ ಧೈರ್ಯ ತುಂಬುತ್ತಾ, ಹೆದರಬೇಡ, ಹಾಗೆ ಮತ್ತಷ್ಟು ಅಭ್ಯಾಸ ಮಾಡುತ್ತಾ ಬಾ, ನಿನಗೆ ಖಂಡಿತ ಶಾಂತಿ ಲಭಿಸುತ್ತದೆ ಎಂದರು. ಆದರೂ ಅವನಿಗೆ ಸಮಾಧಾನವಾಗಲಿಲ್ಲ. ಅಲ್ಲದೆ ಶಿಷ್ಯನಾದವನು ಸರಿಯಾಗಿ ಜಪ ಮಾಡದೇ ಹೋದರೆ ಗುರುವಿಗೆ ಅದರಿಂದ ಕೇಡು ಎಂದು ಅವನು ಕೇಳಿದ್ದ. ಆದ್ದರಿಂದ, ಅಮ್ಮ, ಸರಿಯಾಗಿ ಜಪ ಮಾಡಲು ನಾನು ಅಸಮರ್ಥನಾಗಿದ್ದೇನೆ, ಮಂತ್ರವನ್ನು ನೀವೇ ಹಿಂತೆಗೆದುಕೊಳ್ಳಿ ಎಂದು ಕೇಳಿಕೊಂಡ.
ಆಗ ಶ್ರೀಮಾತೆ ಸಖೇದಾಶ್ಚರ್ಯದಿಂದ ಉದ್ಗರಿಸಿದರು, ನೋಡು, ಇದೆಂಥ ಮಾತು! ಅಲ್ಲ, ನಿಮ್ಮೆಲ್ಲರ ಶ್ರೇಯಸ್ಸಿನ ಚಿಂತೆಯಲ್ಲಿ ನನಗೆ ನಿದ್ರೆ ಕೂಡ ಹತ್ತುವುದಿಲ್ಲ. ಅಷ್ಟಲ್ಲದೆ ನಾನು ನಿಮಗೆಲ್ಲ ಮಂತ್ರದೀಕ್ಷೆ ಕೊಟ್ಟ ದಿನದಿಂದಲೇ ಶ್ರೀರಾಮಕೃಷ್ಣರು ನಿಮ್ಮೆಲ್ಲರ ಹೊಣೆಯನ್ನು ಸ್ವೀಕರಿಸಿಬಿಟ್ಟಿದ್ದಾರೆ. ಆದರೂ ನೀನು ಭರವಸೆ ತಾಳದೆ ಮಂತ್ರವನ್ನು ಹಿಂತಿರುಗಿಸಬೇಕು ಅಂತ ಬರುತ್ತಿದ್ದೀಯಲ್ಲಪ್ಪ. ಹೀಗೆನ್ನುತ್ತಲೇ ಅವರ ಕಣ್ಣಿನಿಂದ ನೀರಿನ ಹನಿಗಳು ಉದುರಿದವು. ಮರುಕ್ಷಣದಲ್ಲಿ ಸ್ವಲ್ಪ ಭಾವಾವೇಶದಿಂದ, ಸರಿ, ನೀನು ಇನ್ನು ಮೇಲೆ ಜಪ ಮಾಡಬೇಕಾಗಿಲ್ಲ, ಸರಿಯೇ ಎಂದರು. ಇದನ್ನು ಕೇಳಿದಾಗ ಆ ಭಕ್ತ ಇದ್ದಕ್ಕಿದ್ದಂತೆ ಕಂಗಾಲಾದ. ಅವನ ಸಾಧನೆಯ ಸಮಸ್ತ ಜವಾಬ್ದಾರಿಯನ್ನು ತಾವೇ ಹೊತ್ತುಕೊಳ್ಳುತ್ತೇವೆ ಎಂಬ ಅರ್ಥದಲ್ಲಿ ಶ್ರೀಮಾತೆಯವರಾಡಿದ ಆ ಮಾತಿನ ಮರ್ಮವನ್ನು ಗ್ರಹಿಸಲಾಗದೆ ಅವರು ತನ್ನ ಮಂತ್ರ ಶಕ್ತಿ ಎಲ್ಲವನ್ನೂ ಹಿಂತೆಗೆದುಕೊಂಡು ತನ್ನ ಕೈಬಿಟ್ಟರು ಎಂದು ಭಾವಿಸಿ ಗಾಬರಿಗೊಂಡು, ಅಮ್ಮ, ಹಾಗಾದರೆ ನೀವು ನನ್ನಿಂದ ಎಲ್ಲವನ್ನೂ ಕಿತ್ತುಕೊಂಡು ಬಿಟ್ಟಿರಾ? ನಾನಿನ್ನೇನು ಮಾಡಲಿ ಈಗ? ನಾನಿನ್ನು ನರಕಕ್ಕೆ ಬೀಳುವುದು ಖಂಡಿತ ಎಂದು ನುಡಿದ. ತಕ್ಷಣ ಶ್ರೀಮಾತೆಯವರೆಂದರು, ಏನು, ನನ್ನ ಸಂತಾನವಾದ ನಿನಗೆ ನರಕವೇ? ಸಾಧ್ಯವೇ ಇಲ್ಲ. ಇಲ್ಲಿಗೆ ಬಂದವರೆಲ್ಲರೂ ಅದಾಗಲೇ ಮುಕ್ತರಾಗಿದ್ದಾರೆಂದರ್ಥ. ನನ್ನ ಸಂತಾನವನ್ನು ನರಕಕ್ಕೆಳೆಯುವುದಕ್ಕೆ ಯಮನಿಂದಲೂ ಸಾಧ್ಯವಿಲ್ಲ. ನಿನ್ನೆಲ್ಲ ಭಾರವನ್ನು ನನಗೊಪ್ಪಿಸಿ ನಿಶ್ಚಿಂತೆಯಿಂದಿರು ಮತ್ತು ಇದನ್ನು ಮಾತ್ರ ಚೆನ್ನಾಗಿ ನೆನಪಿಟ್ಟುಕೋ. ನಮ್ಮೆಲ್ಲರ ಹಿಂದೆ ಒಬ್ಬರು ಇದ್ದಾರೆ, ಅವರು ಸಕಾಲದಲ್ಲಿ ನಮ್ಮನ್ನು ನಿತ್ಯಾನಂದದ ಧಾಮಕ್ಕೆ ಕರೆದೊಯ್ಯುತ್ತಾರೆ ಅಂತ. ಶ್ರೀಮಾತೆಯವರು ಅಂದು ಆ ಭಕ್ತನಿಗೆ ನೀಡಿದ ಭರವಸೆಯ ನುಡಿ ಇಂದು ನಮ್ಮೆದೆಯಲ್ಲೂ ಧೈರ್ಯ ತುಂಬುವಂತಿದೆ. ನಿಜಕ್ಕೂ ಅದು ಶ್ರೀಕೃಷ್ಣನ ಅಹಂ ತ್ವಾ ಸರ್ಪ ಪಾಪೇಭ್ಯೋ ಮೋಕ್ಷ ಇಷ್ಯಾಮಿ ಮಾ ಶುಚಃ ಎಂಬ ಭರವಸೆಯ ಮಟ್ಟದ್ದು. ಒಮ್ಮೆ ಶ್ರೀಮಾತೆಯವರ ಸನ್ಯಾಸಿ ಶಿಷ್ಯರೊಬ್ಬರು, ಅಮ್ಮ, ಎಷ್ಟೇ ಜಪ ಮಾಡಿದರೂ ಸಾಧನೆ ಮಾಡಿದರೂ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯುತ್ತಿರುವ ಸೂಚನೆಯೇ ಇಲ್ಲ, ನನಗೆ ಭರವಸೆಯೇ ಇಲ್ಲದಂತಾಗಿದೆ ಎಂಬರ್ಥದ ಪತ್ರವೊಂದನ್ನು ಬರೆದಿದ್ದರು. ಹತಾಶೆಯನ್ನು ಸೂಚಿಸುತ್ತಿದ್ದ ಈ ಪತ್ರವನ್ನು ನೋಡಿ ಶ್ರೀಮಾತೆ ಅವರಿಗೆ ಉತ್ತರ ಬರೆಸಿದರು. ಅದು ಹೇಗಪ್ಪ, ನೀನು ಉಪದೇಶ ಪಡೆದ ಶ್ರೀರಾಮಕೃಷ್ಣ ನಾಮವನ್ನು ಕೇವಲ ಟೊಳ್ಳು ಶಬ್ದ ಅಂತ ತಿಳಿದುಕೊಂಡೆಯಾ? ಆ ನಾಮ ಎಂದೆಂದಿಗೂ ವ್ಯರ್ಥವಾಗುವುದೇ ಇಲ್ಲ. ಯಾರ್ಯಾರು ಶ್ರೀರಾಮಕೃಷ್ಣರಲ್ಲಿ ನೆಟ್ಟ ಮನಸ್ಸುಳ್ಳವರಾಗಿ ಇಲ್ಲಿಗೆ ಬರುತ್ತಾರೋ ಅವರೆಲ್ಲರಿಗೂ ಅವರವರ ಇಷ್ಟ ದೇವರ ದರ್ಶನ ಆಗಿಯೇ ಆಗುತ್ತದೆ. ಒಂದು ಪಕ್ಷ ಅವರಿಗೆ ಸಾಧನೆಯ ಕಾಲದಲ್ಲಿ ದರ್ಶನವಾಗದೇ ಹೋದರೂ ಅವರ ಮರಣ ಕಾಲದಲ್ಲಿ ಖಂಡಿತ ದರ್ಶನವಾಗದಿರುವುದಿಲ್ಲ ಎಂದು. ಇಲ್ಲಿನ ಅದ್ಭುತವನ್ನು ನಾವು ಭಾವಿಸಿ ನೋಡಬೇಕು. ಆಧ್ಯಾತ್ಮಿಕ ಸಾಧನೆಯಲ್ಲಿ ಸ್ಪಷ್ಟ ಪ್ರಗತಿಯನ್ನು ಕಾಣದೆ ಎದೆಗುಂದಿದ ಸಾಧಕರೊಬ್ಬರಿಗೆ ಹೇಳಿದ ಶ್ರೀಮಾತೆಯವರ ಈ ವಾಣಿಯಲ್ಲಿ ದೃಢತೆಯಿದೆ, ಭರವಸೆಯಿದೆ, ಅದ್ಭುತ ಆಧ್ಯಾತ್ಮಿಕ ರಹಸ್ಯ ಸತ್ಯವಡಗಿದೆ. ಅವತಾರ ಪುರುಷರ ನಾಮದಲ್ಲಿ ಭಗವಂತನ ದರ್ಶನ ಮಾಡಿಸಿಕೊಡಬಲ್ಲ ದಿವ್ಯ ಶಕ್ತಿಯಿದೆ. ಅದು ಕೇವಲ ಟೊಳ್ಳು ಶಬ್ದವಲ್ಲ ಎಂಬುದನ್ನು ಇಲ್ಲಿ ಅವರು ಸ್ಪಷ್ಟವಾಗಿ ತಿಳಿಸಿಕೊಡುತ್ತಿದ್ದಾರೆ.
ಇನ್ನೊಂದು ಸಂದರ್ಭದಲ್ಲಿ ಹಾಗೆಯೇ ನಿರುತ್ಸಾಹಗೊಂಡು ಕುಳಿತಿದ್ದ ಮತ್ತೊಬ್ಬ ಸಾಧಕನಿಗೆ ಸ್ಫೂರ್ತಿ ತುಂಬುತ್ತಾ ಶ್ರೀಮಾತೆಯವರೆನ್ನುತ್ತಾರೆ, ನೋಡು, ನೀನೀಗ ಹೇಗೇ ಇರು, ಸಾಧನೆಯನ್ನು ನಿಯತ್ತಾಗಿ ಮಾಡಿದರೂ ಸರಿಯೇ, ಮಾಡದೇ ಇದ್ದರೂ ಸರಿಯೇ, ನಿನ್ನ ಕೊನೆಗಾಲದಲ್ಲಂತೂ ಶ್ರೀರಾಮಕೃಷ್ಣರು ನಿನ್ನನ್ನು ಕೈಹಿಡಿದು ಕರೆದೊಯ್ಯುವುದಕ್ಕೆ ಬಂದೇ ಬರಬೇಕು. ಅವರೇ ಈ ಕುರಿತಾಗಿ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರು ಹೇಳಿದ್ದು ಅರ್ಥವಿಲ್ಲದ ವ್ಯರ್ಥ ಮಾತುಗಳೇನು? ಈಗ ನಿನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡುತ್ತಾ ಹೋಗು ಎಂದು. ನಿಜಕ್ಕೂ ಇವೆಲ್ಲ ಭಕ್ತರ ಶ್ರದ್ಧೆಯನ್ನು ನೂರ್ಮಡಿಗೊಳಿಸತಕ್ಕಂಥ ನುಡಿಗಳು. ಈ ನುಡಿಗಳನ್ನೆಲ್ಲ ಯಾರಾದರೂ ಸಾಮಾನ್ಯರು ಹೇಳಿದ್ದರೆ ಕೇವಲ ಪ್ರೋತ್ಸಾಹಕ್ಕೆ ಆಡಿದ ಮಾತುಗಳು, ಉತ್ಪ್ರೇಕ್ಷೆಯಿಂದ ಕೂಡಿದ್ದು ಎಂದು ಭಾವಿಸಬಹುದಾಗಿತ್ತೇನೋ. ಆದರೆ ಇವೆಲ್ಲ ಸರ್ವಶಕ್ತಿಶಾಲಿನಿಯಾದ ಶ್ರೀಮಾತೆಯವರ ನುಡಿಗಳು. ಇವುಗಳಲ್ಲಿ ಸತ್ಯ ಇದೆ, ಆದ್ದರಿಂದ ಶಕ್ತಿ ಇದೆ. ಒಮ್ಮೆ ಮಹೇಂದ್ರನಾಥ್ ಗುಪ್ತಾ ಅಂದರೆ ಮಾಸ್ಟರ್ ಮಹಾಶಯ ಶ್ರೀಮಾತೆಯವರ ದರ್ಶನ ಪಡೆದು ಕೆಲ ದಿನ ಅವರ ಸನ್ನಿಧಿಯಲ್ಲಿರುವ ಉದ್ದೇಶದಿಂದ ಜಯರಾಂಬಾಟಿಗೆ ಬಂದಿದ್ದ. ಶ್ರೀಮಾತೆಯವರ ಜನ್ಮಸ್ಥಾನವಾದ ಮತ್ತು ಅವರ ವಾಸದಿಂದ ಶ್ರೇಷ್ಠ ಪುಣ್ಯಕ್ಷೇತ್ರವಾಗಿರುವ ಈ ಸ್ಥಳದಲ್ಲಿ ಜಪಧ್ಯಾನಗಳನ್ನು ಮಾಡಿದರೆ ಅವು ವಿಶೇಷ ಪರಿಣಾಮಕಾರಿಯಾಗುವುದು ಖಂಡಿತ ಎಂಬ ಭಾವನೆ ಅವನಲ್ಲಿತ್ತು. ಆದ್ದರಿಂದ ದಿನವೂ ಪಟ್ಟಾಗಿ ಕುಳಿತು ಜಪ ಧ್ಯಾನ ನಿರತನಾಗುತ್ತಿದ್ದ. ಒಂದು ದಿನ ಇದು ಸ್ವಲ್ಪ ಅತಿಯಾಗಿಯೇ ಆಯಿತು. ಇದನ್ನು ಗಮನಿಸಿದ ಶ್ರೀಮಾತೆಯವರು ಆಮೇಲೆ ಆತ ತಮಗೆ ಪ್ರಣಾಮ ಸಲ್ಲಿಸಲು ಬಂದಾಗ ಹೇಳುತ್ತಾರೆ, ಅಲ್ಲಪ್ಪ, ನೀನೀಗ ತಾಯಿಯ ಹತ್ತಿರ ಬಂದಿದ್ದೀಯೇ, ಈಗಲೂ ಅಷ್ಟೊಂದು ಜಪಧ್ಯಾನ ಮಾಡುತ್ತಿದ್ದೀಯಲ್ಲ, ಅದರ ಅಗತ್ಯ ಏನಿದೆ ಹೇಳು? ನಿಜಕ್ಕೂ ನಾನೇ ನಿಮಗೋಸ್ಕರ ಎಲ್ಲವನ್ನೂ ಮಾಡುತ್ತಿದ್ದೇನೆ. ಈಗ ನೀನು ನಿಶ್ಚಿಂತೆಯಾಗಿ ತಿಂದುಂಡು ಸುಖವಾಗಿರು. ಈ ಮಾತು ನಿಜಕ್ಕೂ ಅದೆಷ್ಟು ಅರ್ಥಪೂರ್ಣವಾಗಿದೆ. ಹಿಂದೆ ಇದೇ ರೀತಿಯ ಪ್ರಸಂಗವೊಂದು ನಡೆದಿತ್ತು. ಶ್ರೀರಾಮಕೃಷ್ಣರು ಕಾಶೀಪುರದಲ್ಲಿದ್ದಾಗ ಅವರ ಬಳಿಗೆ ಬರುತ್ತಿದ್ದ ಒಬ್ಬಾತ ಅವರ ಸಮ್ಮುಖದಲ್ಲಿ ಧ್ಯಾನ ಮಾಡಲು ಕುಳಿತುಕೊಳ್ಳುತ್ತಿದ್ದ. ಆ ಮಹಾಮಹಿಮರ ಸನ್ನಿಧಿಯಲ್ಲಿ ಮಾಡಿದ ಧ್ಯಾನ ಬೇಗ ಸಿದ್ಧಿಸುತ್ತದೆ ಎನ್ನುವುದು ಅವನ ಭಾವನೆ. ಆದರೆ ಇದನ್ನು ಕಂಡ ಗಿರೀಶ ಅವನನ್ನು ತಿವಿದು, ಆಹಾ, ನಿನ್ನ ಬುದ್ಧಿಗೇನು ಹೇಳಲಯ್ಯ? ಅಲ್ಲ, ಯಾರ ದಿವ್ಯ ರೂಪವನ್ನು ಎವೆ ಇಕ್ಕದೆ ತೆರೆದ ಕಣ್ಣಿನಿಂದ ನೋಡಬೇಕೋ ಅಂಥವರ ಎದುರಿನಲ್ಲೇ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದೀಯಲ್ಲ ಎಂದು ತಮಾಷೆ ಮಾಡಿದ. ಹಾಗೆಯೇ ಇಲ್ಲಿ ಮಹೇಂದ್ರನಾಥ ಗುಪ್ತ ಯಾರ ಅಭಯ ಸನ್ನಿಧಿಯಲ್ಲಿ ಮುಗ್ಧ ಶಿಶುವಿನಂತೆ ಆನಂದದಿಂದ ನಲಿದಾಡಿಕೊಂಡಿರಬೇಕಾಗಿತ್ತೋ ಅಂಥ ಜಗಜ್ಜನನಿಯ ಸನ್ನಿಧಿಯಲ್ಲಿ ಜಪ ಮಾಡುತ್ತಾ ಕುಳಿತಿದ್ದಾನೆ. ಮಗುವೇನಾದರೂ ದೂರದ ಊರಿನಲ್ಲಿದ್ದರೆ ಅದು ತಾಯಿಯ ನೆನಪು ಮಾಡಿಕೊಳ್ಳುತ್ತಿರುತ್ತದೆ. ಆದರೆ ಅದು ತಾಯಿಯ ಬಳಿಯಲ್ಲೇ ಇದ್ದರೆ ಸುಮ್ಮನೆ ಅವಳೆದುರಿಗೆ ಆನಂದದಿಂದ ನಲಿದಾಡಿಕೊಂಡಿರುವುದಿಲ್ಲವೇ? ಇನ್ನೊಮ್ಮೆ ಆಗಿನ್ನೂ ಎಳೆಯ ವಯಸ್ಕರಾದ ಗಿರಿಜ ಬ್ರಹ್ಮಚಾರಿಗಳು ಒಂದು ದಿನ ಜಪಧ್ಯಾನಗಳನ್ನು ಹೆಚ್ಚಾಗಿ ಮಾಡಿದಾಗ ಶ್ರೀಮಾತೆಯವರು ಅವರಿಗೂ ಗುರುಗೃಹದಲ್ಲಿ ಜಪ ಮಾಡಬೇಕಾಗಿಲ್ಲವಪ್ಪ ಎಂದು ಬುದ್ಧಿ ಹೇಳಿದರು.
ಆದರೆ ಅದಕ್ಕೆ ಮೊದಲು ಒಮ್ಮೆ ಅವರೇ ಸಾಂದರ್ಭಿಕವಾಗಿ ಆ ಬ್ರಹ್ಮಚಾರಿಗಳಿಗೆ ಗುರು ಕೊಟ್ಟ ಮಂತ್ರವನ್ನು ಪ್ರತಿದಿನವೂ ತಪ್ಪದೆ ನೂರೆಂಟು ಸಲ ಜಪ ಮಾಡಲೇಬೇಕು ಎಂದಿದ್ದರು. ಅಲ್ಲದೆ ನೀವೆಲ್ಲ ಸಾಧುಗಳು, ನಿಮಗೆ ಬೇಕೆಂಬಷ್ಟು ಸಮಯ ಇರುತ್ತದೆ, ಆದ್ದರಿಂದ ನೀವು ಸದಾ ಜಪ ಮಾಡುತ್ತಲೇ ಇರಬೇಕು ಎಂದು ಹೇಳಿದ್ದರು. ಆದ್ದರಿಂದ ಅವರಿಂದು ಗುರುಗೃಹದಲ್ಲಿ ಜಪ ಮಾಡಬೇಕಾಗಿಲ್ಲವಪ್ಪ ಎಂದಾಗ ಗಿರಿಜ ಬ್ರಹ್ಮಚಾರಿಗಳಿಗೆ ಆಶ್ಚರ್ಯವಾಯಿತು. ಹಾಗಾದರೆ ನೂರೆಂಟು ಜಪ ಅದನ್ನೂ ಮಾಡಬೇಕಾಗಿಲ್ಲವೇ ಎಂದು ಪ್ರಶ್ನಿಸಿದರು. ಕೂಡಲೇ ಶ್ರೀಮಾತೆ ತಮ್ಮ ಮಾತನ್ನು ತಿದ್ದಿಕೊಂಡು, ನಿಜ, ಗುರು ಅಪ್ಪಣೆ ಮಾಡಿದಂತೆ ನೂರೆಂಟು ಜಪ ಮಾಡಲೇಬೇಕು, ಆದರೆ ಅದಕ್ಕಿಂತ ಹೆಚ್ಚು ಬೇಕಾಗಿಲ್ಲ ಎಂದು ಉತ್ತರಿಸಿದರು. ಶ್ರೀಮಾತೆಯವರ ಈ ಮಾತುಗಳಿಂದ ಎರಡು ಪ್ರಮುಖ ಅಂಶಗಳನ್ನು ತಿಳಿಯಬಹುದು. ಮೊದಲನೆಯದಾಗಿ, ಅವರು ತಮ್ಮ ಶಿಷ್ಯರ ಆಧ್ಯಾತ್ಮಿಕ ಪ್ರಗತಿಯ ಜವಾಬ್ದಾರಿಯನ್ನು ತಾವೇ ಹೊತ್ತುಕೊಂಡು ಅವರನ್ನು ಉದ್ಧರಿಸುವ ಭರವಸೆ ನೀಡುತ್ತಿದ್ದಾರೆ. ಎರಡನೆಯದಾಗಿ, ಶಿಷ್ಯನಾದವನು ಗುರುಶಕ್ತಿಯಲ್ಲಿ ಸಂಪೂರ್ಣ ವಿಶ್ವಾಸವಿಟ್ಟು ಭಕ್ತಿಯನ್ನು ಬೆಳೆಸಿಕೊಳ್ಳುವುದನ್ನು ಅವರು ಎತ್ತಿ ಹಿಡಿಯುತ್ತಿದ್ದಾರೆ. ನಿಯತವಾಗಿ ಕಾಲಕಾಲಕ್ಕೆ ಪೂಜೆ, ಜಪ, ಧ್ಯಾನಗಳನ್ನು ಮಾಡುವುದು ಬಹಳ ಮುಖ್ಯವೇನೂ ನಿಜ. ಆದರೆ ಯಾರನ್ನು ಉದ್ದೇಶಿಸಿ ನಾವು ಈ ಕರ್ಮಗಳನ್ನೆಲ್ಲ ಮಾಡುತ್ತೇವೆಯೋ ಆ ಪರಮಾತ್ಮನಲ್ಲಿ ಪ್ರೇಮವನ್ನು ಬೆಳೆಸಿಕೊಳ್ಳಬೇಕಾದುದೇ ಅತಿ ಮುಖ್ಯ. ಅವನು ನಮ್ಮ ಸ್ವಂತದವನು ಎಂಬ ಆತ್ಮೀಯ ಭಾವನೆಯನ್ನು ಬೆಳೆಸಿಕೊಳ್ಳಬೇಕಾದುದೇ ಅತ್ಯಂತ ಪ್ರಧಾನ. ನಿಜಕ್ಕೂ ನೋಡಿದರೆ ಸಾಕಷ್ಟು ಭಕ್ತಿ ಪ್ರೇಮ ಇಲ್ಲದವರು ತಮ್ಮ ಇಷ್ಟ ದೇವರ ಮೇಲೆ ಮನ ನೆಟ್ಟು ಧ್ಯಾನ ಮಾಡುವುದಾದರೂ ಹೇಗೆ? ಹಾಗೆಯೇ ಗುರುವಿನ ಮೇಲೆ ಭಕ್ತಿ ಇಲ್ಲದೆ ಹೋದರೆ ಆ ಗುರುವಿನ ಬೋಧನೆಯಲ್ಲಿ ಶ್ರದ್ಧೆ ಹುಟ್ಟುವುದಾದರೂ ಹೇಗೆ? ಆದ್ದರಿಂದಲೇ ಶ್ರೀಮಾತೆಯವರು ತಮ್ಮ ಶಿಷ್ಯರ ಜವಾಬ್ದಾರಿಯನ್ನು ತಾವೇ ಹೊತ್ತುಕೊಳ್ಳುವುದಲ್ಲದೆ ಅವರನ್ನೆಲ್ಲ ಅಷ್ಟು ಗಾಢವಾದ ಪ್ರೀತಿ ವಾತ್ಸಲ್ಯಗಳಿಂದ ನೋಡಿಕೊಳ್ಳುತ್ತಿದ್ದರು. ಪ್ರತಿಯಾಗಿ ಆ ಶಿಷ್ಯರು ಗುರುವಾದ ತಮ್ಮ ಮೇಲೆ ಭಕ್ತಿ ಶ್ರದ್ಧೆಗಳನ್ನು ತಳೆದು ಆಧ್ಯಾತ್ಮಿಕ ಪಥದಲ್ಲಿ ಪ್ರಗತಿ ಹೊಂದುವಂತಾಗಲಿ ಎಂದು. ಆದರೂ ತಾಯಿಯ ಬಳಿಯಲ್ಲಿರುವಾಗ ಜಪ ಮಾಡಬೇಕಾಗಿಲ್ಲ, ಗುರುಗೃಹದಲ್ಲಿ ಜಪ ಮಾಡಬೇಕಾಗಿಲ್ಲ ಎಂಬ ಶ್ರೀಮಾತೆಯವರ ಮಾತುಗಳನ್ನು ಹಾಗೂ ತಾವು ತಮ್ಮ ಶಿಷ್ಯರೆಲ್ಲರ ಹೊಣೆಯನ್ನು ಹೊತ್ತಿದ್ದೇವೆ ಎಂಬ ಭರವಸೆಯನ್ನು ನಾವು ತಪ್ಪಾಗಿ ಅರ್ಥೈಸಿಕೊಳ್ಳಲು ಸಾಧ್ಯವಿದೆ. ಓ, ಹಾಗಾದರೆ ದೀಕ್ಷೆ ತೆಗೆದುಕೊಂಡವರು ನಿಯತವಾಗಿ ಜಪ ಧ್ಯಾನಗಳನ್ನು ಮಾಡಬೇಕಾದ ಅಗತ್ಯವೇನಿಲ್ಲ. ಶ್ರೀಮಾತೆಯವರ ಮೇಲೆ ಭಾರ ಹಾಕಿಬಿಟ್ಟರೆ ಎಲ್ಲವನ್ನೂ ಅವರೇ ನೋಡಿಕೊಳ್ಳುತ್ತಾರೆ. ನಾವು ಕೇವಲ ತಿಂದುಂಡು ನಲಿದಾಡಿಕೊಂಡಿರುವುದೇ ಅವರಿಗೆ ಇಷ್ಟ ಎಂದು. ಆದರೆ ಹೀಗೆ ಅರ್ಥ ಮಾಡಿಕೊಂಡರೆ ಅದು ಸಾಧನೆಯ ಕಷ್ಟದಿಂದ ತಪ್ಪಿಸಿಕೊಳ್ಳುವ ಕುಟಿಲೋಪಾಯವಾದೀತಷ್ಟೇ. ಶ್ರೀಮಾತೆಯವರು ಅಂದು ಹಾಗೆ ಹೇಳಿದ್ದು ಒಂದು ವಿಶೇಷ ಪರಿಸ್ಥಿತಿಯಲ್ಲಿ. ಆ ಮಾತುಗಳು ಸಾಮಾನ್ಯ ಪರಿಸ್ಥಿತಿಗೆ ಅನ್ವಯಿಸುವುದಿಲ್ಲ. ನಾವು ಆಲೋಚಿಸಿ ನೋಡಬೇಕು. ತಮ್ಮ ಶಿಷ್ಯರು ಹೆಚ್ಚಾಗಿ ಜಪಧ್ಯಾನ ಮಾಡಬೇಕಾದ ಅಗತ್ಯವಿಲ್ಲ ಎನ್ನುವುದು ಶ್ರೀಮಾತೆಯವರ ಅಭಿಪ್ರಾಯವಾಗಿದ್ದಿದ್ದರೆ ಅವರು ಅಷ್ಟೊಂದು ಜನರಿಗೆ ಮಂತ್ರದೀಕ್ಷೆ ಕೊಟ್ಟದ್ದಾದರೂ ಏಕೆ? ಅಷ್ಟೊಂದು ಜನರಿಗೆ ಆಧ್ಯಾತ್ಮಿಕ ವಿದ್ಯೆಯಲ್ಲಿ ತರಬೇತಿ ಪ್ರೋತ್ಸಾಹ ನೀಡಿದ್ದೇಕೆ?
ಸಾಮಾನ್ಯ ಜನರು ಸಾಮಾನ್ಯ ಸಾಧನೆಗಳ ಮೂಲಕವೇ ಮುನ್ನಡೆಯಬೇಕಾಗುತ್ತದೆ. ಆದ್ದರಿಂದ ಶ್ರೀಮಾತೆಯವರು ಕೆಲವು ವಿಶೇಷ ವ್ಯಕ್ತಿಗಳಿಗೆ ವಿಶೇಷ ಸಲಹೆಗಳನ್ನು ನೀಡುತ್ತಿದ್ದರಾದರೂ ಅವರ ಅವತರಣವೆಂಬುದು ಸಾಮಾನ್ಯ ಜನಕೋಟಿಯ ಉದ್ಧಾರಕ್ಕಾಗಿಯೇ. ಅವರು ಸಾಮಾನ್ಯರಿಗೋಸ್ಕರ ವಿಧಿ ನಿಯಮಪೂರ್ವಕವಾದ ಸಾಧನಾ ಮಾರ್ಗವನ್ನೇ ತೋರಿಸಿಕೊಟ್ಟಿದ್ದಾರೆ. ಈ ಸಾಧನಾ ವಿಧಾನದಲ್ಲಿ ಅವರು ಶಕ್ತಿ ಸಂಚಾರ ಮಾಡಿದ್ದಾರೆ. ಆಧ್ಯಾತ್ಮಿಕ ಸಾಧನೆ ಎಂದರೆ ಜನಗಳಿಗೆ ಎಂದೂ ಕ್ಲಿಷ್ಟ, ಕಠೋರ ಹಾಗೂ ರಸಹೀನ. ಅಂತಹ ಸಾಧನಾ ವಿಧಾನವನ್ನು ಶ್ರೀಮಾತೆಯವರು ಸರಳ ಹಾಗೂ ಸರಸವನ್ನಾಗಿ ಮಾಡಿದ್ದಾರೆ. ಏನದು ಆ ಸರಳ ಸರಸ ಸಾಧನೆ? ಅದೇ ಭಗವನ್ನಾಮ ಜಪ. ಕೇವಲ ಭಗವನ್ನಾಮ ಜಪವನ್ನು ಭಕ್ತಿ ಶ್ರದ್ಧೆಗಳಿಂದ ಮಾಡುತ್ತಾ ಹೋಗುವುದು. ಈ ದಿವ್ಯ ಭಗವನ್ನಾಮವೇ ವ್ಯಕ್ತಿಯನ್ನು ಯಾವ ಆಧ್ಯಾತ್ಮಿಕ ಉನ್ನತಿಗೆ ಏರಿಸಬೇಕೋ ಅಲ್ಲಿಗೆ ಏರಿಸಿಬಿಡುತ್ತದೆ.